ಮಾತಾಡ್ಯ ಮಾಡ್ಬೇಡ್ರಪ್ಪ ಮಾತಾಡಿ ಸಾಹೇಬ್ರಾ ಇದ್ರ ಕೇಳಿರಿ ಸಾರ್ ಹೇಳಿ ಸರ್ ನೀವು ಬಗ್ಗೆ ಹೇಳಿ ಸರ್ ಶೋಷಿತರ ಜಾಗೃತಿ ಸಮಾವೇಶ ನಡಿತಿದೆ ಸರ್ ನಿಮಗೆ ಚಿತ್ರದುರ್ಗ ಅದು ಸೂಷಿತರು ಸಮಾವೇಶ ಮಾಡ್ತಾ ಇದ್ದಾರೆ ಸರ್ ಶೋಷಿತರ ಮಹಾ ಒಗ್ಗುಟ್ಟಿಂದ ಮತ್ತೆ ಪ್ರಕೃತಿಪುರ ಹೋರಾಟ್ಗಾರರು ಇಂಗ್ಲೀಷ್ ಜಾತಿಗಳು ಬಗ್ಗೆ ಅವರೆಲ್ಲ ಸೇರ್ಕೊಂಡು ಸಮಾವೇಶ ಮಾಡ್ತಾ ಇದ್ದಾರೆ ಅನ್ಗೂ ಕರೆದಿದ್ದಾರೆ ನಮ್ಮ ಅಧ್ಯಕ್ಷರು ಕರೆದಿದ್ದಾರೆ ಬಿ ಕೆ ಸಿಕ್ಕಮ್ಮ ಅವರು ಅಷ್ಟೇ ಸರಿ ಮತ್ತು ವರದಿ ಜಾರಿ ಬಗ್ಗೆ ಸಿದ್ಧಲಿ ಈಗ ನಾನು ಹಿಂದೆ ಚೀಪ್ ಮಿನಿಟ್ಸ್ ಆಗಿರುವಾಗ ವರದಿ ತಯಾರಾಗಿರಲಿ ನಮಗೆ ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು ಆಗ ಕುಮಾರಸ್ವಾಮಿ ತಗೊಳ್ಳಲಿಲ್ಲ ಅದನ್ನು ತಯಾರಾಗಿತ್ತು ಅದಾದ್ಮೇಲೆ ಬಿಜೆಪಿ ಸರ್ಕಾರ ಕೂಡ ತಗೊಳ್ಳಲಿಲ್ಲ ಈಗ ಕೊಟ್ಟರೆ ತಗೊತೀವಿ ಸರ್ ಅಟ್ಲೀಸ್ಟ್ ಪಬ್ಲಿಕ್ ಡೊಮೈನ್ ನಲ್ಲಿ ಅದು ಡಿಸ್ಕಷನ್ ಗೆ ತರಬೇಕಲ್ವ ಸರ್ ಇದನ್ನು ಆಯ್ತಪ್ಪ ಇನ್ನು ಕೊಟ್ಟೇ ಇಲ್ವಲ್ರಿ ವರದಿ ಏನಿದೆ ಅಂತ ಕೊಟ್ಟೇ ಇಲ್ವಲ್ಲಪ್ಪ ಇನ್ನು ಕೊಟ್ಟಿಲ್ಲ ವರದಿ ಕೊಟ್ಟಿಲ್ಲ ವರದಿಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ ಅದರಿಂದ ಅದು ಕೊಟ್ಟ ಮೇಲೆ ನೋಡೋಣ ಚರ್ಚೆ ಮಾಡೋಣ ಸರ್ ಮಂಡ್ಯ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಇವತ್ತೇ ಆರೋ ಶಾಖಲ್ಲಿ ಹೋಗ್ತೀರ ಸರ್ ಹಳ್ಳಿಗೆ ಹೋಗ್ತೀರ ಹನುಮ ಧ್ವಜ ಕಿತ್ತೀರ ಅಂದ್ಕೊಂಡು ಮಂಡ್ಯ ಜಿಲ್ಲೆ ಹಳ್ಳಿಗೆ ಆರೋ ಶಾಖ ಹೋಗ್ತೀರ ಸರ್ ಈಗ ಹನುಮ ಧ್ವಜ ಕಿತ್ತೀರೆ ಸಿದ್ದರಾಮಯ್ಯ ರಾಮ ಇದ್ದಾರೆ ಆದರೆ ಅವ್ರ ಮನಸ್ಸಲ್ಲಿ ಟಿಪ್ಪು ಇದ್ದಾರೆ ಅಂದ್ಕೊಂಡು ವಾಗ್ದಾಳಿ ಮಾಡಿದೆ ಸರ್ ಈಗ ನೋಡಪ್ಪ ಮಂಡ್ಯ ಜಿಲ್ಲೆಯಲ್ಲಿ ಒಂದ್ರೆ ಈ ಇದ್ರ ಭಾರತ ದೇಶದ ಬಾವುಟ ಆಚರಿಸಬಹುದು ಇದನ್ನ ಆರಿಸ್ಬಿಟ್ಟಿದ್ರೆ ಭಗವಂತ

सर हाउ आर यू फोरसीन कांग्रेस प्रॉस्पेक्ट्स इन लोकसभा इलेक्शंस सर फोरसी वी विल विन अराउंड 20 शीट्स इन कमिंग लोकसभा इलेक्शन कांग्रेस पार्टी विल विन अराउंड 20 शीट्स बीजेपी जरा सुळेळक होगला 28 25 जीतती भेटती ಸತೆ ಬಿಲ್ವಿನ್ ತುಟಿ ರಂಟಿ ಕಲ್ಕೋಲ್ಕಾದಂತು. ಕ್ಲೀಜರ್ ಅನಿ ಸರ್ವೆ ರಿಪೋರ್ಟ್ ಜಾರಿಕ್ಕೆ ಸರ್ಕಾರ ಯಾವ ತಿರ್ಮಕ ಹೇಳಿದಾ? ಇಸ್ ದೇರ್ ಅನಿ ಸರ್ವೆ ರಿಪೋರ್ಟ್ಸ್ ದಟ್ ಇಸ್ ಸರ್ವಿಂಗ್? ಸರ್ ಓಪಿಎಸ್ ಜಾರಿ ಬಗ್ಗೆ ಸರ್ಕಾರ ಯಾವ ತಿರ್ಮಕ ಹೇಳಿದಾ? ಇಲ್ಲ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡ್ತಾರೆ. ಸರ್ ಒಂದ್ ಕಡೆ ಲೋಕಸಭೆದು ಚರ್ಚೆ ಆಗ್ತಾ ಇದೆ ಬಿಸಿ ಬಿಸಿ ಇದೆ ಆದ್ರೆ ಬೇರೆ ತಮ್ಮ ಇಂಡಿಯಾ ಒಕ್ಕೂಟ ಇದೆಯಲ್ಲ ಸರ್ ಈಗ ಮಮತಾ ಬ್ಯಾನರ್ಜಿ ಆಗಿರ್ಬೋದು ನಿತೀಶ್ ಅವ್ರ ಆಗಿರ್ಬೋದು ಬಿಟ್ಟು ಹೋಗ್ತಾ ಇದಾರೆ ಇಲ್ಲಿ ಬಲಪಡಿಸ್ತಾ ಇದೀರ ಅಲ್ಲಿ ಬಿಟ್ಟು ಹೋಗ್ತಾ ಏನಂತ ಏನ್ ಅನ್ಸ್ತಾರೆ ಮಾತಾಡ್ತಾರೆ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ನಾವು ಅದ್ರ ಅದರಲ್ಲಿ ಮಾತಾಡಕ್ ಹೋಗಲ್ಲ ನಾವು ಅವ್ರು ಮಾತಾಡ್ತಾರೆ